Vitthal Rukumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಗನ್ವಿತ ಸ್ತ್ರೀ, 1 ಮಾರ್ಚ್ 2022 10:32 ಬೆಳಗ್ಗೆ ಮಂಡ್ಯದಲ್ಲಿ ಜನನ. ಧನಿಷ್ಠ ನಕ್ಷತ್ರ, ಮಕರ ರಾಶಿ, ಮೇಷ ಲಗ್ನದಲ್ಲಿ ಜನನ. ಬನ್ನಿ, ಫರೀಗ ಯೋಗದಲ್ಲಿ ಹುಟ್ಟಿದ್ದಾರೆ. ಮಧ್ಯಮ ಯೋಗ, ನೋ ಪ್ರಾಬ್ಲಮ್, ಅಷ್ಟೇನು ಎಫೆಕ್ಟಿವ್ ಇಲ್ಲ. ಬಟ್ ನೋಡೋಣ ಜಾತಕದಲ್ಲಿ ಏನಿದೆ ಏನಿಲ್ಲ ಅಂತ ಒಂದೊಂದೇ ಭಾವ ನೋಡ್ಕೊಂತ ಹೋಗೋಣ ಬನ್ನಿ. ಒಂದು ನೀವು ನಿಮ್ಮ ವ್ಯಕ್ತಿತ್ವ, 2 ವ್ಯವಹಾರ, 3 ಪರಾಕ್ರಮ, 4 ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, 5 ವಿದ್ಯೆ, 6 ಕಷ್ಟ, 7 ದಾಂಪತ್ಯ, 8 ಶತ್ರು, 9 ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಕೊಡೋಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ನೋಡಿ, 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 1, 5, 9 ತ್ರಿಕೋಣ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನ. 3 50-50 ಅಂತ ಹೇಳ್ಬೋದು. ಹೌದು, ಬನ್ನಿ. ಹಾಗಾದರೆ ಮಕರ ಮೇಷಲಗ್ನದ ಯೋಗಕಾರಕ ಗ್ರಹ ಒಂದನೇದ್ದೇ ಕುಜ, ಎರಡನೇದ್ದು ಚಂದ್ರ, ಮೂರನೇದ್ದು ಸೂರ್ಯ, ನಾಲ್ಕನೇದ್ದು ಗುರು, ಐದನೇದ್ದು ಶನಿ. ರಾಹು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಬುಧ ಮತ್ತು ಶುಕ್ರ ಅತಿ ದೊಡ್ಡ ವಿರೋಧಿಗಳು. ಬುಧ ಮತ್ತು ಶುಕ್ರ ಅತಿ ದೊಡ್ಡ ವಿರೋಧಿಗಳು. ಹಾಗಾದರೆ ಬನ್ನಿ, ವಕ್ರೀಯರು ಯಾರಿದ್ದಾರೆ? ಯಾರು ಇಲ್ಲ. ಉಚ್ಚ ಇದ್ದಾನೆ ಒಬ್ಬನು ಕುಜ, ಅದು ಬಿಟ್ಟರೆ ಅಸ್ತಂಗತ ಗುರು. ಬನ್ನಿ, ಹಾಗಾದರೆ ಜಾತಕದಲ್ಲಿ ಒಂದೊಂದೇ ಭಾವವನ್ನು ತಿಳ್ಕೊಳ್ಳಿ. ಎರಡನೇ ಭಾವದಲ್ಲಿ ಉಚ್ಚ ರಾಹು, ವಿರೋಧಿಯಾದರೂ ಎರಡನೇ ಭಾವದಲ್ಲಿ ಉಚ್ಚ ಸ್ಥಾನದಲ್ಲಿರೋದ್ರಿಂದ ಮಿಕ್ಸ್ ಫಲವನ್ನು ಕೊಡ್ತಾರೆ. ಸ್ವಲ್ಪ ಒಳ್ಳೆಯದು ಮಾಡ್ಬೋದು, ಸ್ವಲ್ಪ ಕೆಟ್ಟದ್ದು ಮಾಡ್ಬೋದು. ವಿಪರೀತ ಸಿಟ್ಟಿನ ವ್ಯಕ್ತಿತ್ವ ಇರುತ್ತೆ, ಬಹಳ ರಫಾಗಿ ಮಾತಾಡ್ತಾಳೆ, ಬೇಗ ಸಿಟ್ಟು ಬರುತ್ತೆ, ವಿಪರೀತ ವಾದಕ್ಕೆ ಈಡು ಮಾಡ್ತಾಳೆ.
ಹೌದು, ವಾಸಕ್ಕೆ ಹಿಂದೆ ಮುಂದೆ ನೋಡೋದೇ ಇಲ್ಲ. ಹೌದು, ಸಡನ್ ರಿಯಾಕ್ಷನ್. ಹೌದು, ರಾಹು ಎರಡನೇ ಭಾವದಲ್ಲಿದ್ದರೆ ವ್ಯವಹಾರಗಳಲ್ಲಿ ಹೆಚ್ಚಾಗಿ ನಾನು ಹೇಳೋದು ಸಜೆಸ್ಟ್ ಮಾಡೋದು ಪೆಟ್ರೋಲ್ ಬಿಸ್ನೆಸ್ ಮಾಡಬೇಕು. ಎರಡನೇ ಭಾವದಲ್ಲಿ ಉಚ್ಚ ರಾಹು ಇದ್ದರೆ ಬಾರ್ ಬಿಸ್ನೆಸ್ ಮಾಡಬೇಕು, ಬಾರ್ ಆ್ಯಂಡ್ ಲಿಕ್ಕರ್ ಬಿಸ್ನೆಸ್ ಮಾಡಬೇಕು, ಇಲೆಕ್ಟ್ರಿಕಲ್ ಬಿಸ್ನೆಸ್ ಮಾಡ್ಬೋದು, ಕೆಮಿಕಲ್ ಬಿಸ್ನೆಸ್ ಮಾಡ್ಬೋದು, ಆಮೇಲೆ ಮೆಡಿಕಲ್ ಬಿಸ್ನೆಸ್ ಮಾಡ್ಬೋದು, ಮೆಡಿಸಿನ್ ಶಾಪ್ ಮಾಡ್ಬೋದು. ಇದರಲ್ಲಿ ಎಲ್ಲವೂ ಏನಿದಾವಲ್ಲ ಇವೆಲ್ಲವೂ ರಾಹು ಸಂಬಂಧಪಟ್ಟಿದ್ದು. ರಾಹು ಉಚ್ಚ ಸ್ಥಾನದಲ್ಲಿದ್ದರೆ ಈ ಬಿಸ್ನೆಸ್ಸಲ್ಲಿ 100% ಕ್ಲಿಕ್ ಆಗ್ತಾರೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಹೌದು, ಹುಡುಗಿಗೆ ಬಹಳ ಬೇಗ ಸಿಟ್ಟು ಬರುತ್ತೆ, ಬಹಳ ಕೋಪಿಷ್ಟಿಳಿದಾಳೆ, ಹಿಂದೆ ಮುಂದೆ ನೋಡೋದಿಲ್ಲ, ಯಾರೇ ಇರಲಿ ಅವ್ರನ್ನ ತರಾಟೆಗೆ ತಗೊಂಡ್ಬಿಡ್ತಾಳೆ ಸಡನ್ನಾಗಿ. ಯಾಕಂದರೆ ರಾಹು ಎರಡನೇ ಭಾವದಲ್ಲಿದ್ದಾಳೆ. ನೋಡಿ, ಒಳ್ಳೆ ವ್ಯವಹಾರ ಸ್ಥಳ ಆಗ್ತಾಳೆ, ಬಿಹೇವಿಯರಲ್ಲಿ ರಫ್ನೆಸ್ ಬರುತ್ತೆ, ಒಳ್ಳೆ ಹ್ಯಾಬಿಟ್ಸನ್ನು ಕಲಿತಾಳೆ, ನಡವಳಿಕೆ ರಫ್ನೆಸ್ ಇರುತ್ತೆ, ದುಡ್ಡಿನ ಒಳಹರಿವು ಹೊರಹರಿವು ವಿಪರೀತ ಇರುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಸಂಬಂಧಿಗಳನ್ನ ಸಮೀಪ ಬಿಟ್ಟುಕೊಳ್ಳಲ್ಲ, ಸಂಬಂಧಿಕರ ಹತ್ರ ಹೋಗೋದಿಲ್ಲ, ಹೊಂದಾಣಿಕೆಯ ಬದುಕು ಬಹಳ ಕಷ್ಟ ಆಗುತ್ತೆ. ಹಣವನ್ನು ಸೇವೆ ಮಾಡ್ತಾಳೆ, ಊಟದ ವಿಚಾರದಲ್ಲಿ ಸ್ವಚ್ಛಂದ ಮೆರಿತಾಳೆ, ಪರಿವಾರದ ಸ್ಥಿತಿಯನ್ನು ಬಹಳ ಎತ್ತರಕ್ಕೆ ತೊಗೊಂಡು ಹೋಗ್ತಾಳೆ. ಇನಿಷಿಯಲಿ ಒಳ್ಳೆ ಸ್ಟೂಡಿಯಸ್ ಆಗಿರ್ತಾಳೆ, ಮಾತಿನಲ್ಲಿ ಟಫ್ನೆಸ್ಸು ರಫ್ನೆಸ್ಸು ಇರುತ್ತೆ, ಮಾತಿನ ಧಾಟಿನಲ್ಲಿ ರಫ್ನೆಸ್ಸು ಟಫ್ನೆಸ್ ಇರುತ್ತೆ, ಬಟ್ ಸಂಸ್ಕಾರ, ನೆಮ್ಮದಿ, ಸುಸಂಸ್ಕೃತ ಜೀವನವನ್ನು ಮಾಡ್ತಾಳೆ. ಇದು ಎರಡನೇ ಭಾವದ ಫಲ. ಏನು ಸ್ವಲ್ಪ ರಫ್ ಇರ್ತಾಳೆ ಅಷ್ಟೆ, ಬೇರೆ ಏನಿಲ್ಲ. ರಾಹು ಎರಡನೇ ಮನೆಯಲ್ಲಿ ಬಂದರೆ ವಿಪರೀತ ಸಿಟ್ಟು, ರಫು, ಹಾರ್ಡ್ ಕ್ಯಾರೆಕ್ಟರ್ ಅಂದರೂ ಅಡ್ಡಿಲ್ಲ, ತಿಳ್ಕೊಳಕ್ಕೆ ಆಗೋದಿಲ್ಲ ಅಂದರೂ ಅಡ್ಡಿಲ್ಲ. ನೋಡಿ, ಅಷ್ಟಮ ಕೇತು ಒಳ್ಳೆಯವನಲ್ಲ ರೀ. ಅಷ್ಟಮ ಕೇತು, ಅಷ್ಟಮ ಶನಿ, ಅಷ್ಟಮ ಕುಜ, ಅಷ್ಟಮ ಶುಕ್ರ ಭಾಳ ಡೇಂಜರಸ್ ಇವರು. ಎಂಟನೇ ಭಾವದಲ್ಲಿ ಬರಬಾರ್ದು, ಮೋಸ್ಟ್ ಡೇಂಜರಸ್. ಮೋಸ್ಟ್ ಉಚ್ಚ ಸ್ಥಾನದಲ್ಲಿದ್ದಾನೆ ಒಪ್ಕೋತೀವಿ, ಆದರೂ ಮೋಸ್ಟ್ ಡೇಂಜರಸ್. ಕೆಟ್ಟ ಘಟನೆಗಳು ನಡೆಯಬಹುದು ನಿಮ್ಮ ಜೀವನದಲ್ಲಿ. ಆಕ್ಸಿಡೆಂಟ್ನಲ್ಲಿ ನೀವು ಜೀವಕ್ಕೆ ಅಪಾಯ ಆಗ್ಬೋದು, ರೋಗದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಜಗಳ ಹೊಡೆದಾಟದಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ಕೆಟ್ಟ ಸಮಯವನ್ನು ನೋಡಬಹುದು, ಅತ್ತೆ ಮನೆಯ ಕಾಡಾಟ ಆಗ್ಬೋದು. ಇವೆಲ್ಲವೂ ಅಷ್ಟಮದಿಂದ ಆಗ್ಬೋದು. ವಿಪರೀತ ಕಷ್ಟಗಳನ್ನು ನೋಡಬಹುದು, ಸಾಲವನ್ನು ಮಾಡ್ಕೋಬೋದು, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರ್ಬೋದು, ಆರೋಗ್ಯ ಸರಿ ಇಲ್ಲದೆ ಹೋಗ್ಬೋದು, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗ್ಬೋದು, ವಿವಾದಗಳಿಗೆ ಪ್ರಾಬ್ಲಮ್ ಆಗ್ಬೋದು, ಅಪವಾದಗಳನ್ನು ಹೊತ್ಕೋಬೋದು, ಕೋರ್ಟು ಕಚೇರಿ ಅಡ್ಡಾಡ್ಬೋದು, ಎಲುಬು ಕೀಲುಗಳ ತೊಂದರೆ ಅನುಭವಿಸ್ಬೋದು, ತಂದೆಯ ವ್ಯವಹಾರದಲ್ಲಿ ಹಾನಿಯಾಗ್ಬೋದು.
ತಂದೆಯ ವ್ಯವಹಾರದಲ್ಲಿ ಹಾನಿ ಆಗ್ಬೋದು. ದಯವಿಟ್ಟು ಕೇತು ಶಾಂತಿ ಮಾಡ್ಕೊಳ್ಳಿ. ಹೌದು, ಬನ್ನಿ, ನಾವು ನೋಡಬೇಕಾಗಿದ್ದು ಮೇನ್ ಇಂಪಾರ್ಟೆಂಟು ಇದು. ನೋಡಿ, ಇಲ್ಲಿ ಎಷ್ಟು ಒಂದೇ ಮನೆಯಲ್ಲಿ 5 ಗ್ರಹ ಇದ್ದಾವೆ ನೋಡಿ. ಇವನು 4ನೇ ಭಾವದ ಸ್ವಾಮಿ, ಇವನು 3ನೇ ಭಾವದ ಸ್ವಾಮಿ, ಇವನು 7ನೇ ಭಾವದ ಸ್ವಾಮಿ, ಇವನು 1ನೇ ಭಾವದ ಸ್ವಾಮಿ, ಪ್ಲಸ್ 10ನೇ ಮನೆಯಲ್ಲಿದ್ದಾರೆ, 10 ಮತ್ತು 11ನೇ ಭಾವದ ಸ್ವಾಮಿ. ನೋಡಿ, 1 7 3 4 10 11, ಎರಡನೇ ಭಾವದ ಸ್ವಾಮಿನೂ ಇಲ್ಲಿದ್ದಾನೆ, ಬಟ್ ಆಲ್ರೆಡಿ ರಾಹು ಕವರ್ ಮಾಡಿದ್ದಾನೆ ಅದನ್ನು. ಬನ್ನಿ, 1ನೇ ಭಾವದಿಂದ ಶುರು ಹಚ್ಕೊಳ್ಳೋಣ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. 7 ಕ್ಯಾರೆಟು ಹವಳ ಹಾಕಿದರೆ ಭಾಳ ಒಳ್ಳೆಯದು, ಭಾಳ ಒಳ್ಳೆಯದು. ಒಳ್ಳೆ ಟೇಸ್ಟ್ ಇರುತ್ತೆ, ಗ್ರಾಸ್ಪಿಂಗ್ ಪವರ್ ಇರುತ್ತೆ, ಬುದ್ಧಿವಂತಿಕೆ ನಡೆಯನ್ನು ನಡೀತಾರೆ. ನಿಮ್ಮ ಇಮೇಜು ಭಾಳ ಚೆನ್ನಾಗಿ ಬೆಳೆಸ್ಕೋತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಮೆಂಟಲಿ ಕೆಪೇಬಲ್ ಇರ್ತೀರಿ, ಆ ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆಯ ವ್ಯಕ್ತಿತ್ವವನ್ನು ಗಳಿಸ್ಕೊಂಡಿರ್ತೀರಿ, ಭಾಳ ಜವಾಬ್ದಾರಿತ ವ್ಯಕ್ತಿತ್ವ ಆಗಿರುತ್ತೆ, ಭಾಳ ಬುದ್ಧಿವಂತರಾಗಿರ್ತೀರಿ, ಭಾಳ ಚಾಣಾಕ್ಷ ಇರ್ತೀರಿ, ದೇಹದ ಮೈಕಟ್ಟು ಬಹಳ ಚೆನ್ನಾಗಿರುತ್ತೆ, ನೋಡೋಕ್ಕೆ ದಪ್ಪ ಎತ್ತರ ಎಲ್ಲವೂ ಚೆನ್ನಾಗಿರುತ್ತೆ, ಭಾಳ ಗುಡ್ ಲುಕಿಂಗ್ ಇರ್ತೀರಿ, ಹೈಲಿ ಸ್ಮಾರ್ಟ್ ಇರ್ತೀರಿ, ಅದರಲ್ಲಿ ಯಾವುದೇ ಆಶ್ಚರ್ಯ ಪಡುವಂಗಿಲ್ಲ. ಇದು ಒಂದನೇ ಭಾವದ ಫಲ. ಅದೇ ರೀತಿ ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಪರಾಕ್ರಮಿಯಾಗಿರ್ತೀರಿ, ಒಳ್ಳೆ ಡೇರಿಂಗ್ ಇರುತ್ತೆ, ಯಾವುದೇ ಕೆಲಸಕ್ಕೆ ಹಾಕಿದ್ರು ಬಹಳ ಧೈರ್ಯದಿಂದ ಮಾಡ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ. ಕಾಂಪಿಟೇಷನ್ ಎಕ್ಸಾಮ್ ಅಂತ ಬಂದರೆ 100ಕ್ಕೆ 100 ಪಾಸ್ ಆಗ್ತೀರಿ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಆಸಕ್ತಿಯನ್ನು ವಹಿಸ್ತೀರಿ, ಕಲೆಯಲ್ಲಿ ಆಸಕ್ತಿಯನ್ನು ವಹಿಸ್ತೀರಿ, ಮಾತಿನಲ್ಲಿ ಯಾರಿಗೂ ಸೋಲಲ್ಲ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಕಾಣುತ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಅನುಭವಿಸ್ತೀರಿ. ಇದು ಮೂರನೇ ಭಾವದ ಫಲ. ಬಹಳ ಜವಾಬ್ದಾರಿಯುತ ವ್ಯಕ್ತಿತ್ವ ಆಗಿರುತ್ತೆ, ತಾಯಿ ಜೊತೆಗೆ ವಿಪರೀತ ವ್ಯಾಮೋಹ ಪ್ರೇಮ ಇರುತ್ತೆ, ಒಳ್ಳೆ ಬಿಸ್ನೆಸ್ ಮಾಡ್ತೀರಿ, ಒಳ್ಳೆ ವ್ಯವಹಾರ ಮಾಡ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ಕೊಂಡಿರ್ತೀರಿ, ಹೈಯರ್ ಎಜುಕೇಷನ್ ಬರುತ್ತೆ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರೋದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ, ಮನೆಯ ಸ್ಥಿತಿಯನ್ನು ಬಹಳ ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಬಹಳ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆಯ ಹೆಸರನ್ನ ಮಾಡ್ತೀರಿ, ಆಭರಣ ವೆಹಿಕಲ್ಲು ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ದೇ ಅದು ಅಲ್ಲದೆ ಮನೆ, ಶಾಪು, ತೋಟ, ಹೊಲ ಈ ರೀತಿ ಇವುಗಳನ್ನು ಖರೀದಿ ಮಾಡುವಷ್ಟು ಶಕ್ತರಿರ್ತೀರಿ. ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ. ಒಳ್ಳೆ ಗಂಡ ಸಿಗ್ತಾನೆ, ಗಂಡನ ಗುಣಗಳು ನಿಮ್ಗೆ ಇಚ್ಛೆ ಆಗುತ್ತೆ, ಗಂಡನ ಹೆಂಡತಿಗೆ ಗಂಡನ ಗುಣಗಳು ಇಚ್ಛೆ ಆಗ್ತವೆ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ. ದಿನನಿತ್ಯ ಬರುವ ದುಡ್ಡು ಏನೂ ಕಡಿಮೆ ಇರೋದಿಲ್ಲ. ಯಾವುದೇ ವ್ಯವಹಾರ ಮಾಡಲಿ, ಬಿಸ್ನೆಸ್ ಮಾಡಲಿ, 100% ಫಲ ಪಡ್ಕೋತೀರಿ. ಒಳ್ಳೆ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ದಿನನಿತ್ಯದ ನಡವಳಿಕೆ, ಒಂದಿನ ಕಷ್ಟ ಒಂದಿನ ಸುಖ ಅಂತ ಇರೋಲ್ಲ, ಒಂದೇ ಲೆವೆಲಲ್ಲಿ ಜೀವನ ಆಗುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದರೆ 100ಕ್ಕೆ 100 ಲಾಭ ಪಡಿತೀರಿ. ಪ್ರೊಫೆಷ್ನಲಿಸ್ಟ್ ಆಗಿದ್ದರೆ 100% ಸಕ್ಸಸ್ ಆಗ್ತೀರಿ. ನೀವು ಮಾಡುವಂಥ ಕೆಲಸ ನಿಮಗೆ ಬಹಳ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ. ತಂದೆಯವರನ್ನೇ ಕೊನೆಯವರೆಗೂ ನಿಕಟ ಸಂಬಂಧ ಇರುತ್ತೆ. ಮಾನ, ಪ್ರತಿಷ್ಠೆ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಪ್ರಾಪರ್ಟಿ, ಆರೋಗ್ಯ, ಆಯುಷ್ಯು ಎಲ್ಲವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಇದು 10ನೇ ಭಾವದ ಫಲ. ನೋಡಿ, ಅಕ್ಕ ತಂಗಿ ಅಣ್ಣ ತಮ್ಮನ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ. ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗಿರ್ತೀರಿ. ಸಣ್ಣ ಪುಟ್ಟ ರೋಗಗಳಿಂದ ದೂರ ಇರ್ತೀರಿ. ಆಶೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ. ಹಂತ ಹಂತವಾಗಿ ಪ್ರಮೋಷನ್ ಸಿಗುತ್ತೆ, ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ. ದುಡ್ಡು ಆಭರಣವನ್ನು ಗಳಿಸ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಮಿತ್ರರನ್ನ ಒಳ್ಳೆಯ ಸಂಬಂಧ ಇರುತ್ತೆ, ಬಹಳ ಪ್ರಭಾವಿ ವ್ಯಕ್ತಿಯಾಗಿ ಮೆರಿತೀರಿ. ಇದು 11ನೇ ಭಾವದ ಫಲ. ಬಟ್ 7 ಕ್ಯಾರೆಟ್ ಹವಳ ಬೇಕೇ ಬೇಕು. ನಾವಿಲ್ಲಿ ಮೊದಲು ಏನು ಮಾಡೋಣ ಅಂದರೆ, ಬುಧ ಮತ್ತು ಶುಕ್ರ ಶಾಂತಿ ನೀವು ಮಾಡ್ಕೊಳ್ಳೇಬೇಕು. ಏನು ಸ್ವಾಮಿ ಆವಾಗಲೇ ಅವ್ರು ಇದನ್ನ ಹೇಳಿದ್ರು, ಇಲ್ಲ, ಅವ್ರು ಕೊಡೋ ಫಲ ಅವ್ರ ಮನೇದು ಕೊಟ್ಟೆ ಕೊಡ್ತಾರೆ. ಅವ್ರ 10ನೇ ಮನೆಯಲ್ಲಿ ಇಲ್ಲಿ ಕೆಲಸಕ್ಕೆ ತೊಂದರೆ ಮಾಡ್ತಾರೆ, ಅವರು ಕೆಲಸಕ್ಕೆ ಭಾಳ ತೊಂದರೆ ಮಾಡ್ತಾರೆ. ಹೌದು ನೋಡಿ, ಮೊದಲೇ ನಾವು ಮಾತಾಡಬೇಕಾಗಿದ್ದು ದೋಷದ ಬಗ್ಗೆ, ಆಮೇಲೆ ಅಸ್ಥಿ ಭಂಗ ದೋಷ, ಅದು ಅಲ್ಲದೆ ವಿಷದೋಷ.
ನೋಡಿ, ಅಸ್ಥಿಭಂಗ ದೋಷ ಏನು ಇದರ ಅರ್ಥ? ಇವಳ ತಂದೆ ಅಥವಾ ತಾಯಿಯ ಪೂರ್ವಜರೇನಿದಾರಲ್ಲ, ಈ ಗನ್ವಿತಾನ ತಂದೆ ಮತ್ತು ತಾಯಿಯ ಪೂರ್ವಜರು, ಅದರಲ್ಲಿ ಒಬ್ರು ಯಾರು ಆಕಸ್ಮಿಕ ಸಾವನ್ನಪ್ಪಿರ್ತಾರೆ, ಅವರಿಗೆ ಸರಿಯಾದ ಸ್ಥಾನಮಾನ ಸಿಕ್ಕಿರೋದಿಲ್ಲ. ಅವ್ರಿಗೆ ಸರಿಯಾದ ಸ್ಥಾನಮಾನ ಸಿಕ್ಕಿರೋದಿಲ್ಲ. ಹಾಗಾಗಿ ಅವರು ನಿಮ್ಮನ್ನ ಕಾಡ್ತಾ ಇರ್ತಾರೆ. ಅಂದ್ರೆ ಇದು ಹಿರಿಯರ ಕಾಡಾಟ ಅಂತ ಹೇಳ್ತಾರೆ, ಪೂರ್ವಜರ ಕಾಡಾಟ ಅಂತ ಹೇಳ್ತಾರೆ. ಅಸ್ಥಿಭಂಗ ಆಗಿಲ್ಲ ಅವ್ರದ್ದು ಅಂತ ಅರ್ಥ. ಅದು ಬಹಳ ಪ್ರಾಬ್ಲಮ್ ರೀ ಇದು. ಅಸ್ಥಿಭಂಗ ದೋಷ ಆದ್ರೆ ಏನೇನು ಮಾಡುತ್ತೆ ಅಂದ್ರೆ ನೋಡಿ, ಆ ಮಗುವಿಗೆ ಮಾಡುತ್ತೋ ಬಿಡುತ್ತೋ ಗೊತ್ತಿಲ್ಲ, ಮನೆಯವರಿಗೆ ವಿಪರೀತ ಕಷ್ಟಗಳನ್ನು ಕೊಡ್ತಾನೆ, ಮನೆಯವರಿಗೆ ವಿಪರೀತ ಸಾಲವನ್ನು ಮಾಡಿಸ್ತಾನೆ, ಮನೆಯವರಿಗೆ ಜಗಳ ಜಾಪತ್ರೆಯಿಂದ ಕೊಟ್ಟಿರ್ತಾನೆ, ಮನೆಯವರು ವಿರೋಧ ಕಟ್ಕೋತಾರೆ, ಮನೆಯವರ ಆರೋಗ್ಯ ಹಾಳಾಗುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರೋದಿಲ್ಲ, ಮನೆಯಲ್ಲಿ ವಿವಾದಗಳು ಹೆಚ್ಚಿಗೆ ಆಗ್ತವೆ, ಮನೆಯಲ್ಲಿ ಅಪವಾದವನ್ನು ಹೊತ್ಕೋತಾರೆ, ಕೋರ್ಟು ಕಚೇರಿ ಅಡ್ಡಾಡ್ತಾರೆ, ಎಲುಬು ಕೀಲುಗಳು ತೊಂದರೆ ಆಗುತ್ತೆ, ವ್ಯವಹಾರಗಳು ಕೆಟ್ಟು ಹೋಗ್ತವೆ, ಕೆಟ್ಟ ಘಟನೆಗಳು ಮನೆಯಲ್ಲಿ ನಡೀತವೆ, ಬಹಳ ಕೆಟ್ಟ ಘಟನೆಗಳು ನಡೀತವೆ. ಒಂಥರ ಭಯದ ವಾತಾವರಣ ಬರುತ್ತೆ ಮನೆಯಲ್ಲಿ. ಈ ಅಸ್ಥಿಭಂಗ ದೋಷ ಒಳ್ಳೇದಲ್ಲ ರೀ ಇದು. ಅಸ್ಥಿಭಂಗ ದೋಷ ಒಳ್ಳೇದಲ್ಲ, ಬಹಳ ಕೆಟ್ಟದ್ರಿ ಇದು ಅಸ್ಥಿಭಂಗ ದೋಷ. ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ತ್ರಿಪಿಂಡ ನಾರಾಯಣ ಬಲಿ ಕೊಟ್ಕೊಳ್ಳಿ. ತ್ರಿಪಿಂಡ ನಾರಾಯಣ ಬಲಿ ಕೊಡ್ಲೇಬೇಕು ನೀವು, ಕೊಡ್ಲಿಲ್ಲ ಅಂದ್ರೆ ನಡೆಯೋದಿಲ್ಲ. ಯಾರು ಕೊಡ್ಬೇಕು? ಈ ಮಗುವಿನ ತಂದೆ ತಾಯಿ ತ್ರಿಪಿಂಡ ನಾರಾಯಣ ಬಲಿ ಕೊಟ್ರೆ ಈ ಅಸ್ಥಿಭಂಗ ದೋಷದಿಂದ ಮುಕ್ತರಾಗ್ತೀರಿ. ನೆಕ್ಸ್ಟ್ ವಿಷಯೋಗ ಬಹಳ ಕೆಟ್ಟ ಯೋಗ ಇದು. ಶನಿ ಮತ್ತು ಚಂದ್ರನ ಯುತಿಯಿಂದ ಆಗುವಂಥ ಕೆಟ್ಟ ಯೋಗ ಇದು. ಒಂದು ಅನಾರೋಗ್ಯಕ್ಕೆ ಈಡು ಮಾಡುತ್ತೆ, ಇಲ್ಲ ಕೆಟ್ಟ ಗುಣಗಳನ್ನು ಕಲಿಸುತ್ತೆ, ಇಲ್ಲ ಕೆಟ್ಟ ಚಟಕ್ಕೆ ಅಪವಾದ ತಳ್ಳುತ್ತೆ, ಇಲ್ಲ ಅಂದ್ರೆ ಗುಣಗಳು ಬಹಳ ಕೆಟ್ಟ ಗುಣಗಳು ಬೆಳೀತವೆ, ಮನಸ್ಸೆಲ್ಲ ವಿಷ ಆಗುತ್ತೆ. ಅದು ಅಲ್ಲದೆ ಬಹಳ ದೋಷದಿಂದ ಕೂಟಿರ್ತಾರೆ. ಮನಸ್ಸಿನಲ್ಲಿ ವಿಷ, ದೇಹದಲ್ಲಿ ವಿಷ ಕೊಡುತ್ತೆ. ಪ್ರತಿ ವರ್ಷ ಈ ಮಗುವಿಗೆ ನೀವು ಮೃತ್ಯುಂಜಯ ಹೋಮ ಮಾಡಿಸಲೇಬೇಕು. ಹೌದು, ಯಾಕಂದ್ರೆ ರೋಗಗಳು ಕಾಡಾಟ ಹೆಚ್ಚಿಗೆ ಇರುತ್ತೆ. ಮೃತ್ಯುಂಜಯ ಹೋಮ ಮಾಡಿಸ್ಲೇಬೇಕು, ಮಾಡಿಸ್ಲಿಲ್ಲ ಅಂದ್ರೆ ನಡೆಯೋದಿಲ್ಲ. ಬನ್ನಿ, ಎರಡು ದೊಡ್ಡ ರಾಜಯೋಗಗಳಾಗಿದ್ದಾವೆ ಇಲ್ಲಿ. ಒಂದು ಶಶಿಮಂಗಳ ಯೋಗ, ಇನ್ನೊಂದು ರುಚಕ ಮಹಾಪುರುಷ ರಾಜಯೋಗ. ನೋಡಿ, ರುಚಕ ಮಹಾಪುರುಷ ರಾಜಯೋಗ ಆಲ್ಮೋಸ್ಟ್ ಅಲ್ಲಿ ಯಾರಿಗಾಗುತ್ತೆ ನೋಡಿ. ಪಂಚಮಹಾಪುರುಷ ರಾಜಯೋಗಗಳು ರಾಹು ಆಗಲಿ, ಕೇತು ಆಗಲಿ, ಸೂರ್ಯ ಆಗಲಿ, ಚಂದ್ರನಿಂದ ಆಗಲಿ, ಯಾವುದೇ ಕಾರಣಕ್ಕೂ ಈ ನಾಲ್ಕು ಗ್ರಹಗಳಿಂದ ಪಂಚ ಮಹಾಪುರುಷ ರಾಜಯೋಗ ಆಗುವುದಿಲ್ಲ. ಆಗೋದಿದ್ರೆ ಐದೇ ಐದು ಗ್ರಹಗಳು: ಬುಧನಿಂದ ಭದ್ರ, ಶುಕ್ರನಿಂದ ಮಾಲವ್ಯ, ಗುರುನಿಂದ ಹಂಸ, ಶನಿಯಿಂದ ಸಸ, ಕುಜನಿಂದ ರುಚಕ ಮಹಾಪುರುಷ ರಾಜಯೋಗ. ಬಹಳ ದೊಡ್ಡ ರಾಜಯೋಗ ರೀ ರುಚಕ ಮಹಾಪುರುಷ ರಾಜಯೋಗದವರು. ಸೆನ್ಸ್ ಆಫ್ ಹ್ಯೂಮರ್ ಬಹಳ ಚೆನ್ನಾಗಿರುತ್ತೆ, ಬಾಡಿ ಮೈಕಟ್ಟು ಬಹಳ ಚೆನ್ನಾಗಿರುತ್ತೆ. ಹೆಚ್ಚಾಗಿ ಅವರನ್ನು ನೀವು BSF ಅಲ್ಲಿ ನೋಡ್ಬೋದು, ಆರ್ಮಿಯಲ್ಲಿ ನೋಡ್ಬೋದು, ನೇವಿಯಲ್ಲಿ ನೋಡ್ಬೋದು, ಆರ್ಮಿಯಲ್ಲಿ ನೋಡ್ಬೋದು, ನೇವಿಯಲ್ಲಿ ನೋಡ್ಬೋದು, ಏರ್ಫೋರ್ಸಲ್ಲಿ ನೋಡ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ನೋಡ್ಬೋದು, ಸೆಕ್ಯೂರಿಟಿ ಲೈನಲ್ಲಿ ನೋಡ್ಬೋದು. ರುಚಕ ಮಹಾಪುರುಷ ರಾಜಯೋಗ ಬಹಳ ಒಂದು ಹೆಚ್ಚಾಗಿ IAS, KS, IPS ಎಲ್ಲ ಆಲ್ಮೋಸ್ಟ್ ಆಲ್ ಇವರೇ ರುಚಕ ಮಹಾಪುರುಷ ರಾಜಯೋಗದವರೇ. ಇವರ ದೇಹ ಬಹಳ ಗಟ್ಟಿಯಾಗಿರುತ್ತೆ, ಇವರು ನೋಡೋಕೆ ಬಹಳ ಗುಡ್ ಲುಕಿಂಗ್ ಇರ್ತಾರೆ, ಇವರಿಗೆ ನ್ಯಾಚುರಲ್ ಸೌಂದರ್ಯ ಇರುತ್ತೆ. ಶಶಿಮಂಗಳ ಯೋಗ, ಮೈ ಗಾಡ್, ಇದರ ಅರ್ಥ ಏನು ಅಂದ್ರೆ ಹುಟ್ಟ ಅವಳು ಮಹಾಲಕ್ಷ್ಮಿಯ ಪುತ್ರಿ ಅಂತ ಅರ್ಥ. ವಿಪರೀತ ಸಂಪತ್ತು, ವಿಪರೀತ ಐಶ್ವರ್ಯ, ವಿಪರೀತ ಪ್ರಾಪರ್ಟಿ, ವಿಪರೀತ ಹಣ, ವಿಪರೀತ ಸುಖ, ವಿಪರೀತ ನೆಮ್ಮದಿ ಕೊಡುವಂತ ಯೋಗವೇ ಶಶಿಮಂಗಳ ರಾಜಯೋಗ. ಬಹಳ ದೊಡ್ಡ ರಾಜಯೋಗ ಶಶಿಮಂಗಳ ಯೋಗ. ಇವನ್ ರುಚಕ ಮಹಾಪುರುಷ ರಾಜಯೋಗನೂ ಅಷ್ಟೇ, 10ನೇ ಮನೆಯಲ್ಲಿ ಎಕ್ಸ್ಟ್ರಾಆರ್ಡಿನರಿ. ಯಾರ ಜಾತಕದಲ್ಲಿ ಶಶಿಮಂಗಳ ಯೋಗ ಆಗುತ್ತೋ, ರುಚಕ ಮಹಾಪುರುಷ ರಾಜಯೋಗ ಆಗುತ್ತೋ, ಅವರು ಒಳ್ಳೆಯ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಪಡೆಯೋದಲ್ದನೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಬೃಹತ್ ಪರಾಶೀರ ಹೋರ, ಮಹರ್ಷಿ ಪರಾಶರವರು ಬರೆದ ಗ್ರಂಥದಲ್ಲಿ, ಗರ್ಗ ಸಂಹಿತ ಮಹರ್ಷಿ ಗರ್ಗ ಅವರು ಬರೆದಂತಹ ಗ್ರಂಥದಲ್ಲಿ, ಜಮಿನಿ ಸೂತ್ರಂ ಮಹರ್ಷಿ ಜಮಿನಿಯವರು ಬರೆದಂತಹ ಸೂತ್ರದಲ್ಲಿ, ಬೃಹತ್ ಜಾತಕ ಮಹರ್ಷಿ ವರಹ ಮೀರಾರ ಭಟ್ರು ಬರೆದಂತಹ ಗ್ರಂಥದಲ್ಲಿ ಎರಡೂ ಯೋಗಗಳ ಬಗ್ಗೆ ಬಹಳ ಚೆನ್ನಾಗಿ ವಿವರಣೆಯನ್ನು ಕೊಟ್ಟಿದ್ದಾರೆ. ತಾವು ನೋಡಬಹುದು. ಹೌದು, ತಾವು ನೋಡಬಹುದು. This is the ultimate extraordinary. ನೋಡಿ, ಅಲ್ಲಿ ಎಷ್ಟು ವಿಚಿತ್ರ ಆದರೂ ಸತ್ಯ. ಇಲ್ಲಿ ಸಸಾ ಮಹಾಪುರುಷ ರಾಜನೂ ಆಯ್ತು, ಸಸಾ ಮಹಾಪುರುಷ ರಾಜ 10ನೇ ಮನೆಯಲ್ಲಿ ಶನಿ ಇದ್ದಾನೆ, ತನ್ನ ಸ್ವಂತ ಮನೆಯಲ್ಲಿ. ಬಹಳ ನಿಯತ್ತಿನ ಮನುಷ್ಯ ಆಗ್ತಾಳೆ, ಬಹಳ ನೀತಿವಂತಳಾಗ್ತಾಳೆ, ಬಹಳ ರೀತಿವಂತಳಾಗ್ತಾಳೆ, ಬಹಳ ಬುದ್ಧಿವಂತಳಾಗ್ತಾಳೆ, ಬಹಳ ಯಶಸ್ವಿ ಆಗ್ತಾಳೆ. ಎರಡು ರಾಜಯೋಗಗಳು ಒಂದೇ ಮನೆಯಲ್ಲಿ, ರುಚಕ ಮಹಾಪುರುಷ ರಾಜಯೋಗ, ಸಸ ಮಹಾಪುರುಷ ರಾಜಯೋಗ, ಶಶಿಮಂಗಳ ಯೋಗ. This is ultimate extraordinary. ಇಲ್ಲಿ ರುಚಕ ಮಹಾಪುರುಷ ರಾಜಯೋಗ ಒಂದೇ ಆಗಿಲ್ಲ, ಇಲ್ಲಿ ಸಸ ಮಹಾಪುರುಷ ರಾಜಯೋಗವೂ ಆಗಿದೆ. ರುಚಕ ನನಗೆ ತಲೆಯಲ್ಲಿ ಬಂದಿಲ್ಲ ಅಷ್ಟೇ. ಅದು ಯಾರು ಬುಧ ಶುಕ್ರ ಶಾಂತಿ ಮಾಡಬೇಕು, ಆಟ ನಡೆಯಲ್ಲ ಮತ್ತೆ ಬೇರೆ. ಆದ್ರೆ 7 ಕ್ಯಾರೆಟ್ ಹವಳ ಹಾಕಬೇಕು, ಹಾಕಿಸಿದ್ರೆ ಒಳ್ಳೆಯದು ಅಂತ ಹೇಳ್ತಾ ಈ ಜಾತಕದ ಮುಂದಿನ ಭಾಗಕ್ಕೆ ಹೋಗ್ತಾ ಇದ್ದೀನಿ. ಸಸಾ ಮಹಾಪುರುಷ ರಾಜಯೋಗ, this is ultimate extraordinary. ನೋಡಿ, ಇವನು 5ನೇ ಭಾವದ ಸ್ವಾಮಿ, ಇವನು 9ನೇ ಭಾವದ ಸ್ವಾಮಿ. 7 ಕ್ಯಾರೆಟ್ ಪುಷ್ಯರಾಗ ಹಾಕಲೇಬೇಕು. ಹೌದು, ಯಾಕಂದ್ರೆ 11ನೇ ಮನೆಯಲ್ಲಿ ಬಂದಿದ್ದಾರೆ. ನೋಡಿ, ಒಳ್ಳೆ ಎಜುಕೇಶನ್ ಸಿಗುತ್ತೆ, ಒಳ್ಳೆ ದಾಂಪತ್ಯ ಸಿಗುತ್ತೆ, ಹುಟ್ಟುವಂತ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಪ್ರಜ್ಞಾವಂತ, ವಿದ್ಯಾವಂತ ಮಕ್ಕಳು ಹುಟ್ಟುತ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಸಿಗುತ್ತೆ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಗಳಿಸ್ತಾಳೆ. ಸುಖ ಶಾಂತಿಯಿಂದ ಜೀವನ ನಡೆಸ್ತಾಳೆ, ಕಷ್ಟಗಳನ್ನು ಹೊಡೆದೋಡಿಸ್ಕೊತಾಳೆ, ಸಾಧನೆಗೆ ದಾರಿ ಮಾಡ್ಕೋತಾಳೆ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊತಾಳೆ, ಒಳ್ಳೆ ಪಬ್ಲಿಕ್ ಇಮೇಜ್ ಬೆಳೆಸ್ಕೊತಾಳೆ, ಬಹಳ ಸುಸಂಸ್ಕೃತ ಜೀವನವನ್ನು ನಡೆಸ್ತಾಳೆ. ಇದು 5ನೇ ಭಾವದ ಫಲ. ಗುರುವಿನ ಆಶೀರ್ವಾದ ಸದಾ ಇವಳಿಗಿರುತ್ತೆ. ಧರ್ಮವನ್ನು ನಂಬ್ತಾಳೆ, ಭಾಗ್ಯವಂತರಾಗಿರ್ತಾರೆ, ಪ್ರಾಪ್ತಿಯನ್ನು ಪಡ್ಕೋತಾಳೆ, ತಂದೆಯೊಡನೆ ಒಳ್ಳೆ ವ್ಯವಹಾರ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತಾಳೆ, ಸುಖಮಯ ಜೀವನವನ್ನು ಸಾಗಿಸ್ತಾಳೆ, ಗೆಲುವು ಸದಾ ಇವಳದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತಾಳೆ, ದೇವರ ಆಶೀರ್ವಾದ ಬಹಳ ಇರುತ್ತೆ, ಬಹಳ ಲಕ್ಕಿಯಾಗಿರ್ತಾಳೆ. ಅದು ಅಲ್ಲದೆ ಪುಣ್ಯದ ಕೆಲಸ ಮಾಡ್ತಾಳೆ. 5 ಮತ್ತು 9ನೇ ಭಾವದ ಫಲ. ಇಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ನೋಡಿ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ. ಇನ್ನೊಂದೇನು ವಿಕ್ರಮಾದಿತ್ಯ ರಾಜಯೋಗ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದಲ್ಲಿ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ, ಕಟ್ಟಿಟ್ಟ ಬುತ್ತಿ. ವಿಕ್ರಮಾದಿತ್ಯ ರಾಜಯೋಗ, ಅಖಂಡ ಸಾಮ್ರಾಜ್ಯ ಯೋಗ ಅಂತಲೂ ಕರೀತಾರೆ ಇದಕ್ಕೆ. ಇದರರ್ಥ ಇವಳು ಸ್ವಂತ ಒಂದು ಶಾಪನ್ನು ಓಪನ್ ಮಾಡ್ತಾಳೆ, ಸ್ವಂತ ಫ್ಯಾಕ್ಟ್ರಿ ಓಪನ್ ಮಾಡ್ಬೋದು, ಸ್ವಂತ ಶೋರೂಮ್ ಓಪನ್ ಮಾಡ್ಬೋದು, ಸ್ವಂತ ಸ್ಕೂಲನ್ನು ಮಾಡ್ಬೋದು, ಸ್ವಂತ ಬಿಸ್ನೆಸ್ ಮಾಡ್ಬೋದು. ಆ ಸ್ವಂತ ಬಿಸ್ನೆಸ್ನಲ್ಲಿ ಇವಳು ಒಂದು 100 ಜನಕ್ಕೆ ಕೆಲಸ ಕೊಟ್ಟು ಅವಳಿಗೆ ಊಟದ ದಾರಿಯನ್ನು ತೋರಿಸುವಂಥ ಗುಣಗಳು ಇವಳಲ್ಲಿ ಬೆಳೀತವೆ, ವ್ಯಕ್ತಿತ್ವ ಹಂಗಿರುತ್ತೆ ಇವಳದು. ವಿಕ್ರಮಾದಿತ್ಯ ರಾಜಯೋಗ ರಾಜನ ಹಾಗೆ ಮೆರೆಯುವುದು ಅಂತ, ರಾಜನ ಹಾಗೆ ಜೀವನ ಮಾಡೋದು ಅಂತ. ಯಾರ ಜಾತಕದಲ್ಲಿ ಎರಡೂ ರಾಜಯೋಗ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಮಕ್ಕಳು, ಯಶಸ್ಸು, ಗಂಡ, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈವಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತಾಳೆ. 5 ರಾಜಯೋಗಗಳು, ಒಂದು ಶಶಿಮಂಗಳ ಯೋಗ, ಇನ್ನೊಂದು ರುಚಕ ಮಹಾಪುರುಷ ರಾಜಯೋಗ, ಇನ್ನೊಂದು ಸಸಾ ಮಹಾಪುರುಷ ರಾಜಯೋಗ, ಇನ್ನೊಂದು ವಿಕ್ರಮಾದಿತ್ಯ ರಾಜಯೋಗ, ಇನ್ನೊಂದು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ. ಈ ಎರಡು ದೋಷಗಳು, ಒಂದು ಅಸ್ಥಿಭಂಗ ದೋಷ, ಇನ್ನೊಂದು ವಿಷದೋಷ. ದಯವಿಟ್ಟು ಈ ಎರಡೂ ದೋಷಗಳನ್ನು ಪರಿಹಾರ ಮಾಡಿಕೊಳ್ಳಿ, ಅಷ್ಟೇ ನಾನು ಹೇಳೋದು. ಜಾತಕ is extraordinary, ultimate ಜಾತಕ, ಸೂಪರ್ ಜಾತಕ. ನಾನು ಇಷ್ಟೇ ಹೇಳೋದು ನಿಮಗೆ. ಕೇತು ಶಾಂತಿ ಒಂದು ಮಾಡ್ಕೊಳ್ಳಿ ಅಷ್ಟೇ. ಕೇತು ಹಾಗೂ ಬುಧ ಹಾಗೂ ಶುಕ್ರ, ಈ ಮೂರು ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ. ಕೇತು, ಬುಧ ಮತ್ತು ಶುಕ್ರ. ಕುಜ ಸೀದಾ ನಿಮ್ಮ ಮನೆ ನೋಡ್ತಾನೆ, ಅದಾದ್ಮೇಲೆ ಸೀದಾ 5ನೇ ಮನೆ ನೋಡ್ತಾನೆ, 6ನೇ ಮನೆ ನೋಡ್ತಾನೆ. ನೋಡಿ, 10ರಲ್ಲಿ ಒಳ್ಳೆ ಕೆಲಸ ಕೊಡ್ತಾನೆ, 1ರಲ್ಲಿ ವ್ಯಕ್ತಿತ್ವ, 5ರಲ್ಲಿ ಜ್ಞಾನ, 6ರಲ್ಲಿ ಶತ್ರುನಾಶ. ಅದೇ ಶನಿ ವಿದೇಶಿ ಯೋಗ ಕೊಡ್ತಾನೆ. 6 ರಾಜಯೋಗಗಳಾದವು ನೋಡ್ರಿ. ವಿದೇಶಿ ಯೋಗ, ವಿದೇಶಕ್ಕೆ ಹೋಗಿ ಸೆಟ್ಲ್ ಆದರೂ ಆಶ್ಚರ್ಯ ಪಡುವಂಗಿಲ್ಲ. ನಿಮ್ಮ 4ನೇ ಭಾವ ನೋಡ್ತಾನೆ, ಆಮೇಲೆ ನಿಮ್ಮ 7ನೇ ಭಾವ ನೋಡ್ತಾನೆ. 4ರಲ್ಲಿ ಒಳ್ಳೆ ಜೀವನ, ನೋ ಡೌಟ್ ಎಟ್ ಆಲ್. 12ರಲ್ಲಿ ವಿದೇಶಿ ಯೋಗ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮನೆ ಕವರ್ ಆದವು ಅನ್ಕೋತೀನಿ ನಾನು. ಸೀದಾ ನಿಮ್ಮ 3ನೇ ಭಾವ ನೋಡ್ತಾನೆ, ಬಂಡ ಧೈರ್ಯ. ಅದಾದ್ಮೇಲೆ 5ನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ 6ನೇ ಭಾವ ನೋಡ್ತಾನೆ. ನೋಡಿ, 11ರಲ್ಲಿ ಲಾಭ, 3ರಲ್ಲಿ ಬಂಡ ಧೈರ್ಯ, 7ರಲ್ಲಿ ಒಳ್ಳೆ ದಾಂಪತ್ಯ. ಬಹಳ ಚೆನ್ನಾಗಿದೆ ರೀ ಜಾತಕ. ಇದೊಂದು ಭಾವ ಸರಿ ಮಾಡ್ಕೊಳ್ಳಿ ಅಷ್ಟೇ ಸಾಕು. ಇದು ಭಾವ ಓಕೆ, ಇದು ಓಕೆ. ನೋಡಿ, ಎಲ್ಲ ಕವರ್ ಆಗಿದೆ. ಇದೊಂದು ನೋಡಿ, ಯಾವ್ದು ಹೇಳಿ, ಕೇತು, ಅಷ್ಟಮ ಕೇತು ಒಂದು ಸರಿ ಮಾಡ್ಕೊಳ್ಳಿ. ಬುಧ ಶುಕ್ರ ಶಾಂತಿ ಮಾಡ್ಕೊಳ್ಳೇಬೇಕು, ಬಿಡೋದಿಲ್ಲ. ಬನ್ನಿ, ಹಾಗಾದ್ರೆ ದಾಂಪತ್ಯ ಹೇಗಿದೆ ಅಂತ ನೋಡೋಣ. 5ನೇ ಮನೆ ಗುರು 5ನೇ ಮನೆಯಲ್ಲಿ, 1ನೇ ಮನೆ ಗುರು ಉಚ್ಚ ಸ್ಥಾನದಲ್ಲಿ, 7ನೇ ಮನೆ 3ರಲ್ಲಿ, 9ನೇ ಮನೆ ಸ್ವಾಮಿ ಯಾರು? ಚಂದ್ರ 10ರಲ್ಲಿ. ದಾಂಪತ್ಯ ಇದೆ, ಇದೆ, ನೋ ಪ್ರಾಬ್ಲಮ್. ಬನ್ನಿ, ಹಾಗಾದರೆ ಎಜುಕೇಶನ್ ನೋಡೋಣ.
ಸಸಾ ಮಹಾಪುರುಷ ರಾಜಯೋಗ, same place is very intellectual, no doubt at all. ಹಾಂ, ಸಸಾ ಮಹಾಪುರುಷ ರಾಜಯೋಗ ಜನರೇಟ್ ಆಗಿದೆ, ಹಾಗಾಗಿ ಬಹಳ ಬುದ್ಧಿವಂತಳಾಗ್ತಾಳೆ. ಹೌದು, ಕೆಲಸದ ವಿಚಾರವಾಗಿ 4ನೇ ಮನೆ ಸ್ವಾಮಿ, 9ನೇ ಮನೆ ಸ್ವಾಮಿ 7ನೇ ಮನೆಯಲ್ಲಿದ್ದರೆ, 5ನೇ ಮನೆ ಸ್ವಾಮಿ ಗುರು 7ನೇ ಮನೆಯಲ್ಲಿ, ಕುಜ 11ರಲ್ಲಿದ್ದಾನೆ, ಒಳ್ಳೆ ದುಡ್ಡು ಮಾಡ್ತಾಳೆ ಅಂತ ಜಾತಕ ಹೇಳುತ್ತೆ. ಬನ್ನಿ, ಶುಕ್ರ ಶಾಂತಿ ಮಾಡಲೇಬೇಕು, ಬುಧ ಶಾಂತಿ ಮಾಡಲೇಬೇಕು, ನಡೆಯೋದಿಲ್ಲ. ಸದ್ಯ ಕುಜ ದಶೆಯಲ್ಲಿದ್ದಾಳೆ, ಏನು ಚಿಂತೆ ಇಲ್ಲ. ನಾನು ಇಷ್ಟೇ ಹೇಳೋದು ನಿಮಗೆ, ಫಸ್ಟು ಮೃತ್ಯುಂಜಯ ಹೋಮ ಮಾಡ್ಕೊಳ್ಳಿ, ಅದಾದಮೇಲೆ ಅಸ್ಥಿಭಂಗ ದೋಷ ನಿವಾರಣೆ ಮಾಡ್ಕೊಳ್ಳಿ, ಅದಾದಮೇಲೆ ಕೇತು ಹಾಗೂ ಬುಧ ಹಾಗೂ ಶುಕ್ರ ಶಾಂತಿ ಮಾಡ್ಕೊಳ್ಳಿ, ಅದಾದಮೇಲೆ 7 ಕ್ಯಾರೆಟು ಹವಳವನ್ನು ಧರಿಸಿ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ದಯವಿಟ್ಟು 4 ಜನಕ್ಕೆ ಶೇರ್ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.